N C I B Times ಮೀಡಿಯಾಗೆ ಸ್ವಾಗತ. ನಾನು ಲಕ್ಷ್ಮಿ ಅರಸ್. ಧರ್ಮಸ್ಥಳ ಬುರುಡೆಯ ಸತ್ಯ ಬಿಚ್ಚಿಟ್ಟ ಮಾಸ್ಕ್‌ಮ್ಯಾನ್ ಚಿನ್ನಯ್ಯ ಒಬ್ಬನೇ ಲಾಕ್. ಹೌದು, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿರೋದಾಗಿ ಎಸ್ಐಟಿಗೆ ದಿಕ್ಕು ತಪ್ಪಿಸಿದ ಮಾಸ್ಕ್‌ಮ್ಯಾನ್ ಚಿನ್ನಯ್ಯನನ್ನ ಪೊಲೀಸರು ವಿಚಾರಣೆ ನಡೆಸಿದ ಸಂಬಂಧ ಚಿನ್ನಯ್ಯನನ್ನ ಬಂಧಿಸಿ ಜೈಲಿಗೆ ಅಟ್ಟಿದ್ದಾರೆ. ಈ ಸಂಬಂಧ ಚಿನ್ನಯ್ಯ ಶವ ಹೂತಿಟ್ಟ ಪ್ರಕರಣದಲ್ಲಿ ಇನ್ನ ಯಾವೆಲ್ಲ ಆರೋಪಿಗಳು ಭಾಗಿಯಾಗಿದ್ದಾರೆ ಎಂಬುದರ ಬಗ್ಗೆ ಯಾವುದೇ ಮಹತ್ವದ ಸಾಕ್ಷ್ಯಗಳು ಸಿಕ್ಕಿಲ್ಲ. ಆದ್ರೆ ಒಂದೆಡೆ ಗಮನಿಸೋದಾದ್ರೆ Dharmasthala case ತನಿಖೆ ದಿನದಿಂದ ದಿನಕ್ಕೆ ಹೊಸ ತಿರುವು ಪಡೆದುಕೊಳ್ತಿದೆ. ಎಸ್ಐಟಿ ಟೀಮ್ ಶವ ಹೂತಿಟ್ಟ ಪ್ರಕರಣದ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದೆ. ವಿಚಾರಣೆ ವೇಳೆ ಮಾಸ್ಕ್‌ಮ್ಯಾನ್ ಚಿನ್ನಯ್ಯ ಜೊತೆ ಲಿಂಕ್ ಹೊಂದಿದ್ರು ಎನ್ನಲಾಗ್ತಿದೆ. ಹಲವರನ್ನ ಕಚೇರಿಗೆ ಕರೆತಂದು ವಿಚಾರಣೆ ಕೂಡ ನಡೆಸಲಾಯಿತು. ಈ ವೇಳೆ ಹಲವು ಸತ್ಯಾಂಶಗಳು ಹೊರಬಿದ್ದಿವೆ ಎನ್ನಲಾಗ್ತಿದೆ. ಹೌದು, ಎಸ್ಐಟಿ ತಂಡವು ತನಿಖೆಯಲ್ಲಿ ನಿಗೂಢತೆಯನ್ನ ಕಾಪಾಡಿಕೊಳ್ಳುವುದರ ಜೊತೆಗೆ ತಲೆಬುರುಡೆ ರಹಸ್ಯ ಭೇದಿಸಲು ಶತಾಯಗತಾಯ ಪ್ರಯತ್ನವನ್ನ ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಎಸ್ಐಟಿ ತಂಡವು ನಾನಾ ಸ್ವರೂಪಗಳಲ್ಲಿ ವಿಚಾರಣೆ ನಡೆಸುತ್ತಿದೆ. ಬುರುಡೆ ತಂದ ಬಂಗ್ಲೆ ಗುಡ್ಡದಲ್ಲಿ ಅಧಿಕಾರಿಗಳು ಮತ್ತೆ ಸ್ಥಳ ಮಹಜರು ಕಾರ್ಯ ನಡೆಸ್ತಾ ಇದ್ದಾರೆ. ಕೇರಳದ ಮೂವರು ಯೂಟ್ಯೂಬರ್ಗಳು ಸೇರಿದಂತೆ ಆರು ಜನರನ್ನ ವಿಚಾರಣೆ ನಡೆಸಿದ್ರು. ಕೇರಳದಲ್ಲಿ ಯೂಟ್ಯೂಬ್ ಚಾನೆಲ್ಗಳನ್ನ ನಡೆಸುತ್ತಿರುವ ಮನಾಫ್, ಅಭಿಷೇಕ್ ಮತ್ತು ಜಯಂತ್ ಟಿ ಜೊತೆಗೆ ಕಾರ್ಯಕರ್ತರಾದ ಗಿರೀಶ್ ಮಟ್ಟಣ್ಣನವರ್, ವಿಠಲ್ ಗೌಡ ಮತ್ತು ಪ್ರದೀಪ್ ಅವರಿಗೆ ಸಮನ್ಸ್ ನೀಡಲಾಗಿತ್ತು. ಇವರನ್ನೆಲ್ಲ ಎಸ್ಐಟಿ ವಿಚಾರಣೆ ನಡೆಸಿದೆ ಎನ್ನಲಾಗ್ತಿದೆ. ಸದ್ಯಕ್ಕೆ ಚಿನ್ನಯ್ಯ ಒಬ್ಬನೇ ಲಾಕ್. ಎಸ್, ತಾನೇ ಶವಗಳನ್ನ ಹೂತಿಟ್ಟಿರೋದಾಗಿ ಆರೋಪ ಮಾಡಿದ್ದ ಚಿನ್ನಯ್ಯನನ್ನ ಸದ್ಯಕ್ಕೆ ಶಿವಮೊಗ್ಗ ಜೈಲಿನಲ್ಲಿ ಇರಿಸಲಾಗಿದೆ. ಆದ್ರೆ ಇತರರ ಮೇಲಿನ ಆರೋಪಗಳಿಗೆ ಸಾಕ್ಷ್ಯ ಸಿಗ್ತಿಲ್ಲ ಎನ್ನಲಾಗ್ತಿದೆ. ಹಲವರನ್ನ ವಿಚಾರಣೆ ಒಳಪಡಿಸಿದ್ದ ಎಸ್ಐಟಿ ಹೇಳಿಕೆ ಪಡೆದು ವಾಪಸ್ ಕಳಿಸಿದೆ ಎಂದು ತಿಳಿದು ಬಂದಿದೆ. ಇನ್ನು ಮಟ್ಟಣ್ಣನವರ್ಗೆ ಕಾಲ್ ಮಾಡಿದ್ದೆ ಚಿನ್ನಯ್ಯ. ಎಸ್, ಗಿರೀಶ್ ಮಟ್ಟಣ್ಣನವರ್ ಅವರನ್ನ ಎಸ್ಐಟಿ ತೀವ್ರ ವಿಚಾರಣೆಗೆ ಒಳಪಡಿಸಿದೆ. ಗಿರೀಶ್ ಮಟ್ಟಣ್ಣನವರ್ ಮೊಬೈಲ್ ರಿಟ್ರೀವ್ ಮಾಡಿದ ಎಸ್ಐಟಿಗೆ ಮಹತ್ವದ ಮಾಹಿತಿ ಸಿಕ್ಕಿದೆ ಎನ್ನಲಾಗ್ತಿದೆ. ಈ ಹೋರಾಟಗಾರರನ್ನ ಚಿನ್ನಯ್ಯನೇ ಮೊದಲು ಸಂಪರ್ಕ ಮಾಡಿದ ಎನ್ನುವ ಬಗ್ಗೆ ದಾಖಲೆ ಲಭ್ಯವಾಗಿದೆ. ಉಳಿದವರು ಸೇಫ್ ಆಗಿ ಬಿಟ್ರಾ? ಹೌದು, ಚಿನ್ನಯ್ಯ ಮಟ್ಟಣ್ಣನವರ್ ಇಬ್ಬರ ಕಾಲ್ ಹಿಸ್ಟರಿಯನ್ನ ಎಸ್ಐಟಿ ತೆಗೆದು ನೋಡಿದೆ. ಮಟ್ಟಣ್ಣನವರ್ಗೆ ಚಿನ್ನಯ್ಯನೇ ಫಸ್ಟ್ ಕಾಲ್ ಮಾಡಿದ ಎನ್ನಲಾಗ್ತಿದೆ. ಇತರರ ಮೇಲೆ ಸಾಕ್ಷ್ಯಗಳ ಕೊರತೆ ಇದ್ದು ಉಳಿದವರು ಸೇಫ್ ಆಗ್ತಾರಾ ಎನ್ನುವ ಪ್ರಶ್ನೆ ಇದೀಗ ಮೂಡಿದೆ. ಹಲವು ವರ್ಷಗಳ ಹಿಂದೆ ಧರ್ಮಸ್ಥಳ ಗ್ರಾಮದಲ್ಲಿ ಅಕ್ರಮ ಶವಗಳನ್ನ ಹೂಳಲು ನನ್ನನ್ನ ಒತ್ತಾಯಿಸಲಾಯಿತು ಎಂದು ಬಂಧಿತ ಸಿಎನ್ ಚಿನ್ನಯ್ಯ ಆರೋಪಿಸಿದ ಬೆನ್ನಲ್ಲೇ ಧರ್ಮಸ್ಥಳ ಪೊಲೀಸರು ಜುಲೈ ನಾಲ್ಕರಂದು ಪ್ರಕರಣ ದಾಖಲಿಸಿಕೊಂಡಿದ್ರು. ಸದ್ಯ ಜುಲೈ ಹತ್ತೊಂಬತ್ತರಂದು ಡಿಜಿಪಿ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಸರ್ಕಾರ ಎಸ್ಐಟಿ ರಚಿಸಿತ್ತು. ಹಾಗಿದ್ರೆ ಈ ಒಂದು ಧರ್ಮಸ್ಥಳದ ಪ್ರಕರಣ ಮುಂದೆ ಹೇಗೆಲ್ಲ ತಿರುವನ್ನ ಪಡೆದುಕೊಳ್ಳುತ್ತದೆ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ನಲ್ಲಿ ತಿಳಿಸಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.